Hi, welcome back to Meena YouTube channel. ನೋಡಿ, ನಾನು ಇವತ್ತು ಬೇಗ ರೆಡಿಯಾಗಿದ್ದೀನಿ, because ಶುಕ್ರವಾರ ಅಂತ ಹೇಳಿ ಪೂಜೆ ಮಾಡಬೇಕಿತ್ತಲ್ಲ, ಸೊ ರೆಡಿಯಾಗಿದ್ದೀನಿ. ತಿಂಡಿ, ಅಡುಗೆ, ಊಟ ಎಲ್ಲ ಆಯ್ತು. ನೋಡಿ, ಪೂಜೆನಾಯಿತು, ಜಸ್ಟ್ ಆಯಿತು ಇವಾಗ ತಾನೇ ಪೂಜೆ. ಸೊ ಇನ್ನು ಕರ್ಪೂರನೂ ಉರಿತಾ ಇದೆ, ಹೋಗಿಲ್ಲ, ರೆಡಿ ಆಗ್ತಾ ಇದ್ದಾರೆ, ರೆಡಿ ಆಗ್ತಾ ಇದ್ದಾರೆ. ಇನ್ನೂ ನೋಡಿ ಹೆಂಗೆ ಇಟ್ಕೊಂಡವ್ರೆ ಅಂತ. ನಾನು ಕ್ಲೀನ್ ಮಾಡಿರ್ತೀನಿ, ಅಲ್ಲಿಂದ ಇಲ್ಲಿಂದ ಇಲ್ಲಿಂದ ಅಲ್ಲಿಗೆ ಇಟ್ಟವ್ರೆ. ಅವ್ರು ಹೋಗೋ ತನಕನೂ ಇದೇ ಕತೆ. ನೋಡಿ, ಅಲ್ಲೊಂದು ಬಟ್ಟೆ, ಅಲ್ಲೊಂದು ಬ್ಯಾಗು, ಇಲ್ಲೊಂದು ಲಂಚ್ ಬ್ಯಾಗು, ಎಲ್ಲ ಇದೇ ಕತೆ. ಓಕೆನಾ? ಕ್ಲೀನ್ ಮಾಡಿ ಮಾಡಿ ನಾನು ಬೆಳಗ್ಗೆಯಿಂದ ಎದ್ದು ತಿಂಡಿ ಮಾಡಿ, ಸಾಂಬಾರು ಮಾಡಿ, ಅನ್ನ ಮಾಡಿ, ಕಸ ಗುಡಿಸಿ, ಮನೆ ಒರೆಸಿ, ಪಾತ್ರೆ ತೊಳೆದು, ಫ್ರೆಶಪ್ ಆಗಿ ಪೂಜೆ ಮಾಡಿ, ಈಚೆ ಎಲ್ಲ ತೊಳೆದು ಇಷ್ಟು ಮಾಡಿದ್ದೀನಿ. ಜಸ್ಟ್ ಅವ್ರು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ತಿಂಡಿ ತಿಂದ್ಕೊಂಡು ಹೋಗೋಕ್ಕೆ ಎಷ್ಟೊತ್ತು ಮಾಡ್ತಾರೆ ನೋಡಿ. ಮಾಡಿದ್ದೀನಿ, ಬೇಳೆ ಸಾಂಬಾರು ಮಾಡಿದೆ ಬೆಳಗ್ಗೆನೇ, ಬಾಕ್ಸ್ಗೆ ಹಾಕಿ ಕೊಟ್ಟು ಕಳಿಸ್ದೆ ನನ್ನ ಹಸ್ಬೆಂಡ್ಗೆ. ವಾಂಗಿಬಾತ್ ಮಾಡಿದೆ, ನನ್ನ ದೊಡ್ಡ ಮಗಳು ವಾಂಗಿಬಾತ್ ಬೇಕು ಅಂತ ಹೇಳ್ತಿದ್ಲು, ಸೊ ವಾಂಗಿಬಾತ್ ಮಾಡಿದೆ. ಅದಕ್ಕೆ ನೆಂಚ್ಕೊಳ್ಳೋಕ್ಕೆ ಮಂಗಳೂರು ಬೋಂಡ ಮಾಡಿದ್ದೀನಿ. ಇದು ನನಗಿಷ್ಟ, ಬಟ್ ಇವಾಗ ಇವಾಗ ಅವಳು ತಿಂತಾಳೆ, ದೊಡ್ಡವಳು ಬೇಕು ಅಂತ ಕೇಳಿದ್ದು ಅವಳೇನೆ, ಅದಕ್ಕೆ ಸಲುವಾಗಿ ಮಾಡಿದೆ. ಅವ್ರನ್ನೆಲ್ಲ ಕಳಿಸ್ಬಿಟ್ಟು ಆಮೇಲೆ ನಾನು ತಿಂಡಿ ಮಾಡೋಕ್ಕೆ ಕುತ್ಕೋಬೇಕು. ನಂದಿನ್ನೂ ತಿಂಡಿ ಆಗಿಲ್ಲ, ಈಗ ಪೂಜೆ ಆಯ್ತಲ್ಲ ಅದಕ್ಕೆ ಆಮೇಲೆ ತಿಂಡಿ ಮಾಡಿ ಕ್ಲಾಸ್ ಕೊಡೋದೆ. ರೆಡಿಯಾಗಾಯಿತು, ನಾನು ಇವಾಗ ಹೋಗ್ಬೇಕಷ್ಟೆ. ಸೊ ನೋಡಿ, ರೆಡಿಯಾಗಿದೆ, ಬ್ಯಾಗೆಲ್ಲ ಆಯಿತು. ಬ್ಯಾಗ್ ಏನೂ ಇಲ್ಲ ಇವತ್ತು, ಲಂಚ್ ಒಂದೇ ಅಷ್ಟೆ. ಹೇರ್ ಕ್ಲಾಸಸ್ ಅಲ್ವಾ, ಇವತ್ತೇನು ಹೇಳ್ಕೊಡ್ತಾರೋ ಗೊತ್ತಿಲ್ಲ, ಅದರಲ್ಲೇ ಬೇರೆ ಹೇಳ್ಕೊಡ್ಬೋದು ಹೇರ್ ಸ್ಟೈಲ್ಸ್ಗಳನ್ನ. ಹೋಗುವ. ಇವತ್ತಿನ ಕ್ಲಾಸಲ್ಲಿ ನಮಗೆ ಬ್ರೈಡ್ಗೆ ಮುಹೂರ್ತಮ್ ಲುಕ್ ಮಾಡೋದು ಹೇಗೆ ಅಂತ ಹೇಳ್ಕೊಟ್ರು. ಲುಕ್ಕಲ್ಲ, ಹೇರ್ ಸ್ಟೈಲ್ ಮಾಡೋದು ಹೇಗೆ ಅಂತ ಹೇಳ್ಕೊಟ್ರು. ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಲ್ಲಿ ಹೇಳ್ಕೊಟ್ರು. ಒಂದು 6 ವೆರೈಟಿ ಆಫ್ ಸ್ಟೈಲ್ಸ್ ಹೇಳ್ಕೊಟ್ರು. ಬಟ್ ಇದು ಓಲ್ಡ್ ಸ್ಟೈಲು, ಇವಾಗ ಯಾರೂ ಹಾಕ್ಕೊಳ್ಳಲ್ಲ. ಬಟ್ ಅದನ್ನು ಸಹ ಅವ್ರು ಹೇಳ್ಕೊಟ್ರು. ಇವಾಗ ಯಾರೂ ಇದನ್ನು ಕೇಳಲ್ಲ, ಬಟ್ ನಿಮಗೆಲ್ಲ ಗೊತ್ತಿರಲಿ ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ ಅಂತ ಹೇಳಿ ಎಲ್ಲಿ ನಾಟ್ ಮಾಡಬೇಕು, ಎಲ್ಲಿ ಚುಚ್ಚಬೇಕು ಎಲ್ಲ ಪ್ರತಿಯೊಂದನ್ನು ಹೇಳ್ಕೊಟ್ರು. ಆ್ಯಂಡ್ ಅದರಲ್ಲೇ ಬೇರೆ ಬೇರೆ ಡಿಸೈನ್ಸು ಸಹ ಹೇಳ್ಕೊಟ್ರು. ಅದು ಹೇಳಿದ್ನಲ್ಲ ಫಸ್ಟ್ 6 ವೆರೈಟೀಸ್ ಮಾಡಿದ್ರು ಅಂತೇಳಿ. ನಾನು ಇವತ್ತು ಮಾಡಿಲ್ಲ ಕರೆಕ್ಟಾಗಿ, ಟು ಬಿ ಫ್ರ್ಯಾಂಕ್ ಹೇಳಬೇಕು ಅಂತಂದರೆ ಪ್ರಾಕ್ಟೀಸ್ ನಾನು ಕರೆಕ್ಟಾಗಿ ಮಾಡೋಕ್ಕಾಗಲಿಲ್ಲ ಇವತ್ತು. Because ಯಾಕೆ ಅಂತ ಗೊತ್ತಿಲ್ಲ, ಮೂಡ್ ಸ್ವಿಂಗ್ ಆಯಿತು. ಒಂದು ಕಾಲ್ ಬಂತು ಫ್ರೆಂಡ್ದು, ಏನೋ ಮಾತುಕತೆ ಆಯಿತು, ಅದಕ್ಕೆ ಮೂಡ್ ಸ್ವಿಂಗ್ ಆಯಿತು, ಮಾಡೋಕ್ಕಾಗಲಿಲ್ಲ. ಓಕೆನಾ? ಬಟ್ ನಾನು 3 ಹೇರ್ ಸ್ಟೈಲ್ ಪ್ರಾಕ್ಟೀಸ್ ಮಾಡಿದೆ. To be prompt 3 hair style practice ಮಾಡಿದೆ. ಇನ್ನು 3 ಹೇರ್ ಸ್ಟೈಲ್ ನಾನು ಮಾಡೋಕ್ಕಾಗಿಲ್ಲ. ಮಂಡೇ ಹೋದಾಗ ಮಾಡಬೇಕು. ಸ್ಯಾಟರ್ಡೇ ಸಂಡೇ ನಮಗೆ ವೀಕ್ ಆಫ್ ಇರುತ್ತೆ, ಅಂದರೆ ರಜೆ ಇರುತ್ತೆ. ನಾವೇನು ಕೆಲ್ಸಕ್ಕೆ ಹೋಗ್ತಾಯಿದ್ದೀವಿ ಈಗ ವೀಕ್ ಆಫ್ ಅಂತ ಹೇಳೋಕ್ಕೆ ನಾನು ಅದು ಕೆಲ್ಸಕ್ಕೆ ಹೋಗಿ ಹೋಗಿ ಅದೇ ಬರ್ತದೆ ರಜಾ ವೀಕ್ ಆಫ್ ಅಂತ ಹೇಳೋಕ್ಕೆ. ಸ್ಯಾಟರ್ಡೇ ಸಂಡೇ ಕ್ಲಾಸ್ ಇರಲ್ಲ, ವೀಕೆಂಡ್ ಬ್ಯಾಚಸ್ ತೊಗೋತಾರೆ. ನಮ್ಮದು ವೀಕ್ ಡೇ ಬ್ಯಾಚಸ್, ಓಕೆನಾ?
ನಾನು ಡೇ ಫಸ್ಟಿಂದನೂ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಬರ್ತಾಯಿದ್ದೀನಿ, ನೀವು ನೋಡ್ತಾ ಇದ್ದೀರಾ ಅಲ್ವಾ? ಬಟ್ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ ಜಾಸ್ತಿ ಜನ, ನನಗೆ ಗೊತ್ತು. ನೋಡ್ತಾ ಇದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ ಅಂತ. ಆ ಥರ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ, ಓಕೆನಾ? ಆ್ಯಂಡ್ ಇದು ನಮಗೆ ಕ್ಲಾಸು ಹೇಳ್ಕೊಡೋ ತನಕನೇ 2 ಓ ಕ್ಲಾಕ್ ಆಗಿತ್ತು. ಅದಾದಮೇಲೆ ಲಂಚ್ಗೆ ಹೋಗಿ ಆಮೇಲೆ ಪ್ರಾಕ್ಟೀಸ್ ಮಾಡಿ ಅಂತ ಹೇಳಿ ನಮಗೆ ಬಿಟ್ಟರು.
ಕುಡಿಯುವಾಗಲೇ ಚೆನ್ನಾಗಿರ್ಲಿಲ್ಲ ಅದು.
ಊಟಕ್ಕೆ ಬಿಟ್ಟರು. ಲಂಚ್ ಟೈಮ್ ಇವಾಗ ನೋಡಿ, ಇನ್ನೂ ಯಾರೂ ಕೂತಿಲ್ಲ, ನಾನೇ ಫಸ್ಟು ಕೂತಿದ್ದು. ಓಪನ್ ಇದೇನೋ ವಾಂಗಿಬಾತು ಓಪನ್.
ಹಾಂ.
ಅದೇ ಬೆಳಗ್ಗೆನೇ ಹೇಳಿದ್ನಲ್ಲ, ವಾಂಗಿಬಾತ್ ಮಾಡಿ ಮಂಗಳೂರು ಬೋಂಡ ಮಾಡಿದ್ದೆ ಅಂತ ಹೇಳಿ. ಸೊ ಮಂಗಳೂರು ಬೋಂಡ ಇವರು, ಅಯ್ಯೋ ಇದೇನಕ್ಕಿದು, ತಿಂದೇ ಇದ್ರೂ ಆಗುತ್ತಿದು. ಹಾಂ, ಅದು ಒಂದು ಬೌಲ್ಗೆ ಹಾಕ್ಕೊಂಡು ಅದನ್ನು ಅಲ್ಲಿಗೆ ಹಾಕಿ ತಂದಿರೋದಲ್ವಾ?
ಸಾಕು, ನೀವೆಲ್ಲ ಕೊಡ್ತಿರಲ್ಲ.
ಬೌಲಲ್ಲಿ ಅಳತೆ ಮಾಡ್ಕೊಂಡು ತಿಂತಾರೆ ಇವರು ಅನಿಸುತ್ತೆ. ಸೌತೆಕಾಯಿ. ಸೊ ಇನ್ನೂ ಯಾರು ಓಪನ್ ಮಾಡಿ ಸಿಟ್ಟಿಂಗ್ ಆಗಿಲ್ಲ ಇನ್ನೂ ಕರೆಕ್ಟಾಗಿ. ಇವ್ರಾಗಲೇ ಬ್ಯಾಟಿಂಗ್ ಮಾಡ್ತಾಯಿವ್ರೆ. ಬೋಂಡಾನ ಬರಲಿ ಅಂತ ಕಾಯ್ತಾ ಇದ್ದೀವಿ. ಊಟ ತಗೊಬರೋಕೆ ಹೋಗಿರೋರು ಬಂದಿಲ್ಲ ಇನ್ನು, ಅದಕ್ಕೆ ವೇಟಿಂಗ್.
ಬಂದ್ರಲ್ಲ.
ಬಂದ್ರ?
ಮತ್ತೆ ಎಡಿಟ್ ಏನು ಮಾಡಲ್ವಾ?
ಡಿಫ್ರೆಂಟ್ ಡಿಫ್ರೆಂಟಾಗಿ ತೊಗೊಂಡು ಬಂದವ್ರೆ. 3 ಸೀಟು 3 ಥರ ಅಲ್ಲ. ಚಪಾತಿ ಅಲ್ಲ ಅದು, ಪೂರಿ ಅವ್ರು ತಂದಿರೋದು.
ಕಮೆಂಟ್ ಮಾಡ್ತಾರ ನಿಮ್ ಗಾಯ್ಸು? ನಾವೇ ಹೋಗಿ ಅರ್ಧ ಕಮೆಂಟ್ ಮಾಡ್ಬಿಡೋಣ.
ಕಮೆಂಟ್ ಮಾಡ್ತಾರೆ.
ಹಿಂಗೆ ಹೋಗಿ.
ಅದು ಏನು ದೋಸೆ, ಅದು ದೋಸೆ ಪಲ್ಯ. ಶೇರಿಂಗ್ ಕೇರಿಂಗ್ ಇವತ್ತು ಸ್ವಲ್ಪ ಥ್ರೆಡ್ಸು, you pin ಮತ್ತು ಈ ಥರ ಏನಿದೆ ನೆಟ್ಟೆಡ್, ಈ ರೆಡಿಮೇಡ್ ಇದೇನು ಹೇಳ್ತಾರೆ ಚೋಲಿ ಎಲ್ಲ ಶೇರಿಂಗ್ ಕೇರಿಂಗ್ ಆಗ್ತಿದೆ ಇವತ್ತು. ಎಲ್ಲ ಶೇರ್ ಮಾಡಿ ಮಾಡ್ತಾಯಿದ್ದೀವಿ. ಅವ್ರು ಮಾತ್ರ ಆ ಕಡೆ ಮೂಲೆ ಬಿಟ್ಟು ಬರೋದೇ ಇಲ್ಲ, ಅವರಲ್ಲೇ ಫಿಕ್ಸ್ ಆಗಿಬಿಟ್ಟವ್ರೆ. ಏನು ಬೇಕು ಮೇಡಮ್, ಏನಕ್ಕೆ ಯೋಚನೆ ಮಾಡ್ತಿದ್ದೀರಾ? ಏನು ಬೇಡವಾ?
ನಿನ್ನೆ ಒಂದೇನೋ ಹೆಸರಿಟ್ಟಿದ್ರಲ್ಲ ನೀವು?
ಏನು ಬ್ಯಾಡ್ ಹ್ಯಾಬಿಟ್.
ಹಾಂ, ಯಾಕೆ ಸ್ಯಾಡ್ ಆಗಿದ್ದೀರಾ?
ನಂದು ಕರೆಕ್ಟಾಗಿ ಬಂದಿಲ್ಲ, ಓಕೆ. ನಾನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿಲ್ಲ ಇವತ್ತು, ಅದಕ್ಕೆ ಸೊ ಸ್ಯಾಡ್. ಬರೀ 3 ಹೇರ್ ಸ್ಟೈಲ್ ಮಾತ್ರ ಕರೆಕ್ಟಾಗಿ ಮಾಡಿದ್ದೀನಿ, ಇನ್ನೂ 3 ಹೇರ್ ಸ್ಟೈಲ್ ಮಾಡಿಲ್ಲ ಕರೆಕ್ಟಾಗಿ.
ಹ್ಞೂ, ಆಮೇಲೆ
ನಾನು ಮಾಡೇ ಇಲ್ಲ ಕರೆಕ್ಟಾಗಿ, ಏನು ಬಂತು ಮಾಡೇ ಇಲ್ಲ.
ಅದಕ್ಕೆ ನನ್ನ ಫಾಲೋ ಮಾಡಬೇಕು. ನಾನು ಇಷ್ಟು ಬೇಗ ಮಾಡಿದೆ ಗೊತ್ತಾ ಇವತ್ತು?
ಆಯಿತು ಮೇಡಮ್, ಆಯಿತು ಮೇಡಮ್, ಮಾಡೋಣ.
ಮಂಡೇಯಿಂದ ನನ್ನ ಫಾಲೋ ಮಾಡಿ, ಬೇಗ ಮುಂದಕ್ಕೆ ಬರ್ತೀರಾ, ಇಲ್ಲ ಹಿಂದೆ ಇರ್ತೀರಾ.
ಆಯಿತು ಮೇಡಮ್, ಆಯಿತು, Okay madam.
ಹೇಳಿದ್ನಲ್ವ 3 ಹೇರ್ ಸ್ಟೈಲ್ ಮಾಡಿದೆ ಅಂತ ಹೇಳಿ, ಅದರಲ್ಲಿ ಇದೊಂದು ಫಸ್ಟು ನೆಟ್ ಹಾಕಿ ಮಾಡೋದು, ಅದಕ್ಕೆ ಫ್ಲವರ್ಸ್ ಎಲ್ಲ ಹೇಗೆ ಫಿಕ್ಸ್ ಮಾಡೋದು, ನೆಟ್ಟೆಲ್ಲ ಹೇಗೆ ಕಟ್ಟೋದು ಅಂತೆಲ್ಲ ಹೇಳ್ಕೊಟ್ರು. ಮ್ಯಾಮ್ದು ಡೆಮೋ ಕ್ಲಾಸು ಸಹ ನಾನು ಆ್ಯಡ್ ಮಾಡಿದ್ದೀನಿ ವೀಡಿಯೋದು, ಅದು ಹೋಗಿ ನೋಡಿ. ನನಗೆ ಜಡೆ ಬಿಲ್ಲೆದು ಇದು ರೆಡಿಮೇಡ್ ಇದೇ ಥರ ಸಿಕ್ಕಿದ್ದು. ಇನ್ನೂ ಡಿಸೈನ್ ಡಿಸೈನ್ ಇತ್ತು, ಬಟ್ ಒಂದು 4-5 ಪೀಸ್ ಇತ್ತು, ಎಲ್ಲರೂ ಶೇರ್ ಮಾಡ್ತಾಯಿದ್ರಲ್ವ, ನನಗೆ ಈ ಥರ ಸಿಕ್ತು. ಅದರಲ್ಲೂ ಒಂದು ಮಧ್ಯೆ ಒಂದು ಬಿದೋಗ್ಬಿಟ್ಟಿದೆ. ಇದನ್ನು ಅಷ್ಟೇ ಎಲ್ಲಿ ಕಟ್ಟಬೇಕು ಅಂತೆಲ್ಲ ಹೇಳ್ಕೊಟ್ರು. ಬಟ್ ನನಗೆ ಬೇಜಾರಾಗಿ ನಾನು ಮಾಡಲಿಲ್ಲ, ಇನ್ನೊಂದು 2-3 ಸ್ಟೈಲ್ ಮಾಡೋಕ್ಕಾಗಲಿಲ್ಲ. ಇದು ಲಾಸ್ಟು ನಾನು ಮಾಡಿದ್ದು 3ನೇ ಸ್ಟೈಲು, ಲೇಸಲ್ಲಿ ಮಾಡಿರೋದು ಇದು. ಆ್ಯಂಡ್ ಕೆಳಗಡೆ ಹಾಕಿರೋ ಕುಚ್ಚು ಸಹ ನನಗೆ ಬೇರೆ ಸಿಕ್ತು, ಓಕೆನಾ. ಇದಿಷ್ಟೇ ನಾನು ಇವತ್ತು ಮಾಡಿದ್ದು ಕ್ಲಾಸಲ್ಲಿ. ಕ್ಲಾಸೆಲ್ಲ ಮುಗೀತು. ಇವತ್ತು ಲೇಟ್ ಆಯಿತು ಕ್ಲಾಸ್ ಮುಗಿಯೋ ತನಕ. ಕ್ಲಾಸ್ ಮುಗಿಯೋ ತನಕ ಅಂದರೆ ನಾವು ಮಾಡಿದ ಪ್ರಾಕ್ಟೀಸ್ ಲೇಟ್ ಆಯಿತು, ಓಕೆನಾ. ಬಟ್ ನನಗಂತೂ ಸಿಕ್ಕಾಬಟ್ಟೆ ಬೇಜಾರಾಗ್ತಿದೆ. ಇವತ್ತು ನಾನು ಒಂದು 3 ಹೇರ್ ಸ್ಟೈಲ್ ಮಾಡಿದ್ದು, ಪ್ರಾಪರಾಗಿ ಪ್ರಾಕ್ಟೀಸ್ ಮಾಡಲಿಲ್ಲ, ಅದಕ್ಕೆ ಬೇಜಾರಾಗ್ತಿದೆ ನನಗೆ. ಇವರೆಲ್ಲ ಮಾಡಿಬಿಟ್ರು ನನ್ನ ಬಿಟ್ಟು.
ನಾನು ಮಾಡಿಬಿಟ್ಟೆ.
ಹಾಂ, ಅಲ್ಲಿ ಅವ್ರು ಇವರು ಮಾಡಿಬಿಟ್ರು, ಓಕೆನಾ.
ನಾನು ಇವತ್ತು ಟ್ರೈ ಮಾಡಿದೆ.
ಅಲ್ಲಿಗೆ ಮಿಸ್ ಆಗಿದ್ದು ನಂದು ಮಾತ್ರ.
ನಿನ್ನೆ ನಾನು ಮಿಸ್ ಮಾಡಿದ್ದು, ಇವತ್ತು ಇವ್ರು ಮಿಸ್ ಮಾಡಿದ್ರು.
ಹಾಂ, ಆ್ಯಕ್ಚುಲಿ ನಾನು ಮಿಸ್ ಮಾಡ್ತಿರ್ಲಿಲ್ಲ, ಓಕೆನಾ. ಏನಂತ ಗೊತ್ತಿಲ್ಲ, ಇವತ್ತು 3 ಹೇರ್ ಸ್ಟೈಲ್ ಮಾಡಿದೆ.
ಅವ್ರದ್ದು ಮೂಡ್ ಸರಿ ಇಲ್ಲ ಇವತ್ತು, ಅದಕ್ಕೆ ಅವ್ರು ಸರಿಯಾಗಿ ಮಾಡಿಲ್ಲ.
ಹಾಂ,
ಮೂಡ್ ಕರೆಕ್ಟ್ ಆಗಿದ್ದಿದ್ರೆ ಎಲ್ಲ ಕರೆಕ್ಟ್ ಆಗಿ ಹಾ, ಜೋರ ಕಿರ್ಚಾಡ್ಕೊಂಡು ಟೆನ್ಷನ್ ತಗೊಂಡ್ ಮಾಡಿದ್ರೆ ಯಾವ್ದು ಬರಲ್ಲ.
ಜಗಳ ಜಗಳ ಮಾಡ್ಕೊಂಡು ಮಾಡಿದ್ರೆ ಸರಿಯಾಗಿ.
ಇಲ್ಲ, ಆ್ಯಕ್ಚುಲಿ ಏನೋ ಒಂದು ಕಾಲ್ ಬಂತು, ಓಕೆನಾ. ನನ್ನ ಫ್ರೆಂಡ್ ಕಾಲ್ ಮಾಡಿದ್ರು, ಆವಾಗಿಂದ ಮೂಡ್ ಅಪ್ಸೆಟ್ ಆಗೋಯ್ತು, ಅದಕ್ಕೆ ಕರೆಕ್ಟಾಗಿ ಮಾಡಲಿಲ್ಲ. ನಾಳೆ ಪ್ರಾಕ್ಟೀಸ್ ಮಾಡ್ಕೋತೀನಿ ಅಷ್ಟೇ.
ಅದಕ್ಕೆ ನನ್ನ ಜೊತೆ ಇರಬೇಕು.
ಅದಕ್ಕೆ ನನ್ ಜೊತೆನೇ ಇರ್ಬೇಕು.
ವಾ, ಇನ್ನೇ ಬೇರೆ ಕಡೆ ಹೋಗಿದ್ನ ನಾನು, ನಿಮ್ಮ ಜೊತೆ ತಾನೇ ಇದ್ದೆ.
ಆ ಕಡೆ ಹೋಗಿದ್ರಿ. ನಾನು ಏನ್ ಮಾಡ್ತೀನಿ, ಹೋಗ್ಬೇಕಾದ್ರೆ ಹ್ಯಾಂಡ್ ಇಟ್ಕೋತೀನಿ, ಪ್ರೆಷರ್ ಕಮ್ಮಿ ಆಗುತ್ತೆ.
ಹ್ಞೂ,
ಇವ್ರಿದ್ರೆ ನಗಿಸ್ತಾರೆ, ಮಾತಾಡ್ತೀನಿ.
ಅಬ್ಬಾ, ನನಗೆ ಇಷ್ಟ ಇಲ್ಲ ಅನ್ಕೊಂಡು, ಇಷ್ಟ ಇಲ್ಲ ಅಂತ ಅನ್ಕೊಂಡೆ. ಅಷ್ಟರಲ್ಲಿ ನಮ್ಮಮ್ಮ
ಲೇಟ್ ಆಯ್ತು ಇವತ್ತು ಕ್ಲಾಸ್ ಬಿಡೋದು. ಹುಡುಗರೇ ಬಂದ್ಬಿಟ್ಟಿದ್ದಾರೆ ನೋಡಿ, ಕರೆಕ್ಟಾಗಿ ನಾನು ಬರೋಕ್ಕೂ ಅವ್ರು ಬರೋಕ್ಕೂ ಸರಿಯಾಗಿದೆ.
ತೆಗೀರಿ.
ಕೀ ತಗೋ. ಅದೆಷ್ಟು ಸಲ ನೋಡಿದಾರೋ ಈ ಫಿಲಮ್ನ. ಇವಾಗ ಪೆನ್ ಡ್ರೈವ್ಗೆ ಹಾಕಿದ್ಮೇಲೆ ಅವರಪ್ಪ ತೋರಿಸ್ತೀನಿ ರೀ ಯಾವ ಫಿಲಮ್ ಅಂತ ನೀವೇ.
ಸರಿಪಮ್ಮ.
ಸ್ವಾಮಿ ಪಂಜುರ್ಲಿ.
ಪೆನ್ ಡ್ರೈವ್ಗೆ ಹಾಕಿದ್ಮೇಲೆ ಥಿಯೇಟ್ರಲ್ಲಿ ನೋಡಿರೋದು ಬಿಟ್ಟೆ. ಇದು ಮೂರನೇ ಸತಿನಾ? ಎಷ್ಟನೇ ಸತಿ ನೋಡ್ತಿರೋದು ನೀವು? ಐದನೇ ಸಲಿನಾ? ಐದನೇ ಸಲ ಅಂತ ನೋಡ್ತಾ ಇರೋದು. ಬಾ ದೇವ್ರೆ, ಡೈಲಾಗ್ ಟು ಡೈಲಾಗ್ ಹೇಳ್ತಾ ಇರ್ಬೇಕಾರೆ ಇದನ್ನೆಲ್ಲ ಅಲ್ವಾ? ಫ್ರೆಶ್ ಅಪ್ ಆಗಿ ಒಂದು ರೀಲ್ಸ್ ಸಹ ಮಾಡಿದೆ ನಾನು. ಇದನ್ನು ಯಾವತ್ತು ಅಪ್ಲೋಡ್ ಮಾಡ್ತೀನೋ ಗೊತ್ತಿಲ್ಲ ನನಗೆ. ನಾನು ಇನ್ಸ್ಟಾದಲ್ಲಿ ಹಾಕಿರ್ತೀನಿ, ಹೋಗಿ ನೋಡಿ, ಓಕೆನಾ?
ಮತ್ತೆ ನೀನು ಇದು ಮಾಡಿತ್ತು, ನನ್ಗೆ ಯಾವ್ದು ಇಲ್ಲ ಪಟಾಕಿ ಹೊಡಿಯೋಕೆ.
ಸಂಜೆ 6:30 ಆಗಿದೆ ಇವಾಗ. ಪೂಜೆ ದೀಪ ಕಸ್ಬೇಕಲ್ವ, ಆಚೆ ಶುಕ್ರವಾರ ಅಲ್ವಾ, ಸೊ ಅದಕ್ಕೆ ಫ್ರೆಶ್ ಅಪ್ ಆಗಿದ್ದೀನಿ. ತಿರ್ಗಾ ಒಳಗಡೆ ದೀಪ ಕಸಿ, ದೇವ್ರ ಮನೆ ಒಳಗಡೆ ಆಚೆ ದೀಪ ಕಸೋಣ ಅಂತ ಹೇಳಿ ಫ್ರೆಶ್ ಅಪ್ ಆಗಿದ್ದೀನಿ. ದೀಪ ಕಸುವ ಈಗ ಒಳಗಡೆ. ನೋಡಿ ಹಿಂಗೆ ಹಾಕ್ಕೊಂಡಿದ್ದೀನಿ. ಇದು ಕಟ್ಟಾಗಿದೆ, ಅದು ಇವಾಗ ಕಟ್ಟಾಯಿತು ಆ್ಯಕ್ಚುಲಿ.
ಒಡೆಯೋಣ ಫಸ್ಟು. ಬೇಕಾದ್ರೆ ಇದು ಖಾಲಿ ಆಗುತ್ತಲ್ಲ.
ಇದು ಪ್ಯಾಂಟ್ ಬಂದು ತೋರಿಸ್ತೀನಿ ತಡೀರಿ. ನೋಡಿ,
ನೋಡಿ ಇಲ್ಲಿ ಏ
ಇದು ನನ್ನ ಹಸ್ಬೆಂಡ್ದು ಪ್ಯಾಂಟ್ ಆ್ಯಕ್ಚುಲಿ. ಓಕೆ, ನೈಸ್. ಈ ಶರ್ಟು ಅಷ್ಟೇ ಅವ್ರದ್ದೇನೆ, ನನ್ನ ಹಸ್ಬೆಂಡ್. ಆವಾಗವಾಗ ಹಿಂಗೆ ನಾವು ಅವ್ರ ಬಟ್ಟೆಗಳನ್ನ ಹಾಕೋತಾ ಇರ್ತೀವಿ. ಕಂಫರ್ಟಬಲ್ ಆಗಿರುತ್ತೆ, ಅನ್ಕಂಫರ್ಟಬಲ್ ಅಂತ ಏನಿಲ್ಲ. ಪಾಕೆಟ್ ಬೇರೆ ಇದೆ. ಇದು ಆ್ಯಕ್ಚುಲಿ ಇದು ಅವರು ಯೂಸ್ ಮಾಡಿರೋದು ಒಂದೇ ಸತಿ, ನಾನೇ ಜಾಸ್ತಿ ಯೂಸ್ ಮಾಡಿರೋದು ಈ ಪ್ಯಾಂಟ್ನ. ನಾವು ಟ್ರಿಪ್ ಹೋಗಿದ್ದಾಗ ಅವರು ಗೋಕರ್ಣದಲ್ಲಿ ತೊಗೊಂಡಿದ್ದು, ಎರಡನ್ನೂ ಅಷ್ಟೇ ಗೋಕರ್ಣದಲ್ಲಿ ತೊಗೊಂಡಿದ್ದು ಅವರು, ಚೆನ್ನಾಗಿದೆ ಅಂತ ಹೇಳಿ. ಬಟ್ ಒಂದು ಸತಿಗೆ ಅಷ್ಟೇ ಅವ್ರು ವೇರ್ ಮಾಡಿರೋದು, ನಾನೇ ವೇರ್ ಮಾಡ್ತಾ ಇರೋದು. ಇನ್ನೂ ದೀಪನೇ ಕಸಕ್ಕೆ ಹೋಗಿಲ್ಲ, ಆವಾಗಲೇ ಪಟಾಕಿ ಹೊಡಿತೀನಿ ಅಂತ ಇಟ್ಕೊಂಡವ್ರು ನೋಡಿ ಇಲ್ಲಿ.
ಈಗ ತಾನೇ ನಿನ್ ಬರ್ತಡೆ. ಹೌದು, ಗಾಳಿ
ಅದೆಲ್ಲ ಯಾಕ್ರೆ ಸೈಡ್ಗೆ ಎತ್ತಿಟ್ಟಿದ್ದೀರಾ?
ಯಾವುದು ಹೊಡಿಯಕ್ಕೆ ಕ್ಲೀನ್ ಮಾಡ್ಕೊಂತ ಇಚ್ಚಿ ಇರೋದಿಲ್ಲ.
ಅದೆಲ್ಲ ಇಲ್ಲಿ ಮನೆ ಒಳಗಡೆ ಯಾಕೆ ಚೆಲ್ತಾ ಇದ್ದೀರಾ? ನೋಡಿ, 3 ಸೀಟು ಕೂತವ್ರೆ ಪಟಾಕಿ ಹೊಡಿತೀನಿ ಅಂತ. ನಾನು ಸ್ವಲ್ಪ ಸ್ವಲ್ಪ ಹೊಡಿಸ್ತೀನಿ, ಎತ್ತಿಟ್ಬಿಡ್ತೀನಿ, ಅದಕ್ಕೆ ಇನ್ನೂ ಇಷ್ಟು ಇಟ್ಕೊಂಡವ್ರೆ.
ಅದು ಫಸ್ಟ್ ನಾನೇ ಹೊಡೆಯೋದು.
ಆಮೇಲೆ ಅವರು ಬೇಗ ಹೊಡೆಯಲ್ಲ, ಆದಮೇಲೆ ಒಬ್ರು ಹೊಡಿತಾರಲ್ವ, ಅದಕ್ಕೆ ಸ್ವಲ್ಪ ನಿಧಾನ. ಇವತ್ತು ಅಷ್ಟೇ ಸ್ವಲ್ಪ ಹೊಡಿಸ್ತೀನಿ, ಇನ್ನು ಮಿಕ್ಕಿದ್ದು ಎತ್ತು ಮಡಗಿಸ್ತೀನಿ ಅಷ್ಟೇ. ನಾಳೆ ಬೇರೆ ರಜಾ ಅಂತೆ, ಇನ್ನು ಅವ್ರನ್ನ ಹಿಡಿಯೋಕ್ಕಾಗಲ್ಲ.
ಪಕ್ಕ ಇವತ್ತು ನಾನು ಹೊಡೆದೇ ಹೊಡಿತೀನಿ.
ಹಾಂ, ದಿನ ಹೊಡಿತೀಯ? ವಾರ ವಾರನೂ ಹೊಡಿತೀಯ? ದಿನ ಅಲ್ಲ, ಸಾರಿ.
ಆದ್ರೆ ನಾನು ಈ ಥರ ಅನ್ಭೂತ ಅಂತ ಇದ್ದೀನಲ್ಲ, ಆ ಥರ ಮಾಡೆ.
ಹಾಂ ಹಾಂ ಹಾಂ, ಟಚ್ ಮಾಡಿಬಿಟ್ಟು ಹೋಗಲ್ವಂತೆ ಅವಳು, ಸ್ವಲ್ಪ ಭಯ ಪಡ್ತಾಳೆ. ಇನ್ನು ಜೊತೇಲಿದ್ದರೆ ಹೊಡಿತಾಳೆ, ಇಲ್ಲಾಂದರೆ ಸ್ವಲ್ಪ ಭಯ ಪಡ್ತಾಳೆ. ಅಲ್ಲಿ ತೋರಿಸು ನೋಡಿ, ಇದು ಬೆಳಗ್ಗೆ ಬಿದ್ದೋಯ್ತು ಈ ಕಡೆ. ಅಲ್ಲಿ ಫಸ್ಟ್ ಇದು ಬಿದ್ದಿತ್ತು, ಇದು ಹುಟ್ತು, ಓಕೆನಾ? ಇದು ಇವಾಗ ಬೆಳಗ್ಗೆ ಬಿದ್ದೋಯ್ತು.
ಸಾಕು. ಓಂ ಭೂಂ ಭುವಸ್ವಂ ತಸ್ಮಸಿ ಮೇ ನೀದಂ ಕರಮಂತ.
ಸೊ ನೋಡಿ, ದೀಪ ಕಸ್ಸಿಟ್ಟಿದ್ದೀನಿ. ಇವಾಗ ಇವರೆಲ್ಲ ರೆಡಿಯಾಗಿದ್ದಾರೆ, ಕಸಕ್ಕೂ ಮುಂಚೆ ರೆಡಿಯಾಗಿದ್ದಾರೆ ಹೊಡಿಯೋಕ್ಕೆ. ಕಿತ್ತಿಟ್ಟಿದ್ದೀನಲ್ಲ ಬತ್ತಿ, ಅದು ಅಷ್ಟು ಹೊಡಿ. ಖಾಲಿ ಇರೋದು ಇದು ಬಿಜ್ಲಿ ಓಪನ್ ಆಗಿರೋ ಅಷ್ಟು ಪ್ಯಾಕೆಟೆಲ್ಲ ಓಪನ್ ಮಾಡಿಬಿಡ್ರಿ.
ಆಂಟಿ, ನಿಮಗೆ ಲೈಕ್ ನಾವು ಮಾಡಿರೋದು ನಮ್ಮ ಮನೆಯಿಂದ 3 ಲೈಕ್ ಬಂದೈತೆ ನೋಡಿ.
3 ಲೈಕ್ ಬಂದೈತಾ? ವಿಡಿಯೋ ಇಷ್ಟೇ. ಇವ್ರು ಪಟಾಕಿ ಎಲ್ಲ ಹೊಡೆದು ಮುಗಿಸ್ಲಿ, ನಾನು ಅಡುಗೆ ಮನೆ ಕೆಲಸ ಮಾಡೋಕೆ ಹೋಗ್ತೀನಿ. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆನಾ? ಬಾಯ್. ವಿಡಿಯೋ ಎಂಡ್ ಮಾಡಿದ್ದೆ ನಾನು. ಆ್ಯಕ್ಚುಲಿ ಅವತ್ತೊಂದು ಬ್ಲಾಗ್ ಅಷ್ಟೇ ಅಂತ ಹೇಳಿ ಎಂಡ್ ಮಾಡಿದ್ದೆ. ಹಸ್ಬೆಂಡು ಬಂದು ಸಡನ್ನಾಗಿ ಬಾ ಹೊರ್ಗಡೆ ಹೋಗಿ ಬರೋಣ ಅಂತ ಹೇಳಿದ್ರು. ಸ್ಯಾರಿ ತೊಗೊಂಡು ಬರಬೇಕು ಬಾ ಅಂತೇಳಿ. ಆ್ಯಕ್ಚುಲಾಗಿ ಒಂದು ದಿನಕ್ಕೂ ನನಗೆ ಅವ್ರು ಸ್ಯಾರಿ ಕೊಡಿಸಿಲ್ಲ, ಓಕೆನಾ? ನಾನು ಸ್ಯಾರಿ ವೇರ್ ಮಾಡಿದ್ರೇ ಅವ್ರಿಗೆ ಆಗೋಲ್ಲ, ಬೇಡ ನೀನು ಸ್ಯಾರಿ ಹಾಕ್ಬೇಡ ಹಾಕ್ಬೇಡ. ಇವಾಗ ಅವ್ರ ಫ್ರೆಂಡ್ಗೆ ಯಾರಿಗೋ ಗಿಫ್ಟ್ ಮಾಡಬೇಕು ಅಂತೇಳಿ ನನ್ನನ್ನು ಕರ್ಕೊಂಡು ಬಂದಿದ್ದಾರೆ. ಎಷ್ಟೊಂದು ಥರ ವೆರೈಟೀಸ್ ಆಫ್ ಸ್ಯಾರೀಸ್ ಇತ್ತು. ಇವಾಗ ಟ್ರೆಂಡಿಂಗಲ್ಲಿ ನಡೀತಾ ಇರೋ ಅಂಥ ಸಾಫ್ಟ್ ಸಿಲ್ಕ್ ಸ್ಯಾರಿ ಅಂತ ಏನು ಹೇಳ್ತಾರೆ, ಮೈಸೂರು ಸಿಲ್ಕ್ ಸ್ಯಾರಿ ಅಂತಲೂ ಹೇಳ್ತಾರೆ, ಸಾಫ್ಟ್ ಸಿಲ್ಕ್ ಸ್ಯಾರಿ ಅಂತಲೂ ಹೇಳ್ತಾರೆ. ಆ ಥರದ್ದಿತ್ತು, ಬಾರ್ಡ್ರ್ ಸ್ಯಾರಿಗಳಿತ್ತು, ಮತ್ತು ಹೊಸ್ದಾಗಿ ಬಂದಿರೋ ಅಂಥ ಬಾರ್ಡ್ರ್ ಸ್ಯಾರಿಗಳು ಇತ್ತು, ಎಲಿಫೆಂಟ್ ಬಾರ್ಡ್ರದ್ದು ಇತ್ತು. ನನ್ನ ಹಸ್ಬೆಂಡ್ ತೋರಿಸ್ತಾ ಇದ್ದಾರೆ ನೋಡಿ, ಅಲ್ಲಿ blue colour elephant border sari, ಮತ್ತು ಅದ್ರ ಪಕ್ಕ ಇದೆಯಲ್ಲ ಪೀಚ್ ಕಲರ್ ಸ್ಯಾರಿ, ಅದು ಎಲಿಫೆಂಟ್ ಇರಲಿಲ್ಲ, ಒಂದು ಏನೋ ಛತ್ರಿ ಥರ ಡಿಸೈನ್ ಬಂದಿತ್ತು. ನನಗೆ ಈ ಬ್ಲ್ಯಾಕ್ ಕಲರ್ ಸ್ಯಾರಿ ಇಷ್ಟ ಆಯಿತು, ಬಟ್ ಅದು ಸಿಂಪಲ್ ಆಗೋಯ್ತು, ಕೊಡೋದಕ್ಕೆ ಬೇಡ ಅಂತ ಹೇಳಿ ಅವರು ಅವೆರಡರಲ್ಲಿ ಒಂದು ಸೆಲೆಕ್ಟ್ ಮಾಡು ಅಂತ ಹೇಳ್ತಾಯಿದ್ರು. ನನಗೆ ಅದು ಗ್ರೀನ್ ಕಲರ್ ತುಂಬ ಲೈಟ್ ಆಗೋಯ್ತು, ಅದು ಏನಂತಾರೆ ಒಂಥರ ಪಿಸ್ತಾ ಗ್ರೀನ್ ಕಲರ್ ಅದು. ಅವರು ಫೇರ್ ಇದ್ದಾರೆ, ಓಕೆನಾ? ಅವ್ರು ಫೇರ್ ಇರೋರಿಗೆ ಕಲರ್ ಚೆನ್ನಾಗಿ ಕಾಣಲ್ಲ ಅಂತೇಳಿ ನಾನು ಈ ಕಲರ್ನ ಫೈನಲೈಸ್ ಮಾಡಿದೆ. ಕಲರ್ಸ್ ಎಲ್ಲ ತೆಗೆಸಿ ನೋಡಿದೆ, ಅದರಲ್ಲಿ ಬ್ಲೂ, ಗ್ರೀನ್, ರೆಡ್ ಯಾವುದ್ಯಾವುದೋ ಇತ್ತು. ರೆಡ್ ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ರೆಡ್ ಬೇಕು ಅವ್ರಿಗೆ, ರೆಡ್ ಬೇಕು ಅವ್ರಿಗೆ ಅಂತ ಹುಡುಕ್ತಿದ್ರು. ಇದು ಸಿಕ್ತು ತಗೋ ಅಂತ ಹೇಳಿದೆ. ಇದಕ್ಕಿಂತನೂ ಡಾರ್ಕ್ ರೆಡ್ ಬೇಕಂತೆ ಅವ್ರಿಗೆ, ಇದಕ್ಕಿಂತ ಡಾರ್ಕ್ ರೆಡ್ ಎಲ್ಲಿ ತೊಗೊಂಡು ಬರೋಣ, ಅದಕ್ಕೆ ರೆಡ್ ಕಾನ್ಸೆಪ್ಟೇ ಬಿಟ್ಬಿಡು, ಇದು ಚೆನ್ನಾಗಿ ಕಾಣುತ್ತೆ, ಫೇರ್ ಇದ್ದಾರೆ ಅಂತ ಹೇಳ್ತಿದ್ಯಾ, ಸೊ ಇದು ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿದೆ. ಬ್ಲೂ ಸೆಲೆಕ್ಟ್ ಮಾಡೋದ್ರಲ್ಲಿ ಇದ್ದರು ಅವರು, ಸೊ ನಾನೇ ಬೇಡ ಅಂತೇಳಿ ಬ್ಲೂ ಕ್ಯಾನ್ಸಲ್ ಮಾಡಿಸ್ದೆ. Because ಅದು ನೆವಿ ಬ್ಲೂ ಇವಾಗ ಸಾಮಾನ್ಯ ಎಲ್ಲರ ಹತ್ರನೂ ಇದ್ದೇ ಇರುತ್ತೆ. ನೆವಿ ಬ್ಲೂ, ಬ್ಲ್ಯಾಕ್ ಮತ್ತು ಈ ಸ್ಕೈ ಬ್ಲೂ ಏನು ಹೇಳ್ತಾರೆ ಇವಾಗ ಟ್ರೆಂಡಿಂಗಲ್ಲಿ ಇದೆಯಲ್ಲ ಬ್ಲೂಗಳೆಲ್ಲ, ಅದಕ್ಕೆ ಅದನ್ನು ಬೇಡ ಅಂತೇಳಿ ಬ್ಲೂನ ನಾನು ವೇರ್ ಮಾಡಿದ್ದೀನಿ ನೋಡಿ. ಅದನ್ನು ಕ್ಯಾನ್ಸಲ್ ಮಾಡಿ ಪರ್ಪಲ್ ಕಲರ್ ಫೈನಲೈಸ್ ಮಾಡಿದೆ ನಾನು, ಓಕೆನಾ? ಬಿಲ್ಲಿಂಗ್ ಮಾಡಿಸ್ತಾಯಿದ್ರು, ನಾನು ಸ್ಯಾರಿ ತಗೋ ತಗೋ ಅಂತ ಇಟ್ಕೊಂಡಿದ್ರು. ನೀನು ತೊಗೊಳಲ್ಲ ನನಗೆ ಸ್ಯಾರಿ, ಇವಾಗ ಏನಕ್ಕೆ ತೊಗೊತಿದ್ಯಾ ಅಂತೇಳಿ ಬೇಡ ಅಂದೆ. ಬೇಡ ಅಂದರು ಕೇಳಲಿಲ್ಲ, ನನಗೂ ಈ ಸ್ಯಾರಿ ತೊಗೊಟ್ರು. ಇದರಲ್ಲಿ ಕಾಂಬಿನೇಷನ್ಸ್ಗಳಿತ್ತು, ಬ್ಲ್ಯಾಕ್ ಆ್ಯಂಡ್ ಸಿಮೆಂಟ್ ಇತ್ತು, ಅದನ್ನು ಅವ್ರು ತಗೋ ಅಂದರು. ಬಟ್ ನನಗೆ ಈ ಕಾಂಬಿನೇಷನ್ ಇಷ್ಟ ಆಯಿತು, ಸೊ ಅದರಿಂದ ನಾನು ಇದನ್ನು ತೊಗೊಂಡೆ. ಈ ಕಲರ್ ಕಾಂಬಿನೇಷನ್ ನನ್ನ ಹತ್ರ ಇರಲಿಲ್ಲ, ಇದೊಂಥರ ಡಬಲ್ ಕಲರಲ್ಲಿ ಕಾಣ್ತಿದೆ, ಸೊ ನನಗೆ ಇಷ್ಟ ಆಯಿತು, ಅದಕ್ಕೆ ತೊಗೊಂಡೆ ನಾನು ಈ ಕಲರ್ನ. ಓಪನ್ ಮಾಡಿದಾಗ ತೋರಿಸ್ತೀನಿ.
ಗಿಫ್ಟ್ ಪ್ಯಾಕ್ ಮಾಡಿಸ್ಬೇಕಾಗಿತ್ತು ಅದನ್ನು ಸ್ಯಾರಿನ, ಅದನ್ನು ಅಂದರೆ ಸ್ಯಾರಿನ. ನಂದು black colour nail polish close ಆಗಿತ್ತು, ಜಾಸ್ತಿ ಯೂಸ್ ಮಾಡೋದು ಬ್ಲ್ಯಾಕ್ ಅಲ್ವಾ, ಸೊ ಅದಕ್ಕೆ ಗಿಫ್ಟ್ ಪ್ಯಾಕ್ ಮಾಡಿಸ್ಕೊಂಡು ಅಲ್ಲಿಂದನೂ ಹೊರಟ್ವಿ. ನಮಗೆಲ್ಲ ತಗೊಂಡ್ಮೇಲೆ ಅವ್ರು ಸುಮ್ಮನೆ ಇರ್ತಾರ, ಅವ್ರು ತೊಗೊಳ್ದೇ ಇರ್ತಾರ? ಚಾನ್ಸೇ ಇಲ್ಲ, ತಗೊಳ್ಳೇಬೇಕಲ್ವ ಅವ್ರೂ. ಸೊ ಅದಕ್ಕೆ ಫುಲಾಮ್ ತೊಗೊಳ್ಳೋಣ ಅಂತ ಹೇಳಿ ಬಂದರು. ಅವ್ರದ್ದು ಯೂನಿಫಾರ್ಮ್ ಏನಿದೆ ವೈಟ್ ಶರ್ಟ್, ಅದ್ರ ಮೇಲೆ ಅವರು ಫುಲಾಮ್ ಹಾಕ್ತಿರ್ತಾರೆ, ಓಕೆನಾ. ಅದಕ್ಕೆ ಸಲುವಾಗಿ ಅವ್ರು ತೊಗೊಳಕ್ಕೆ ಬಂದರು. ಇವಾಗ ಶರ್ಟೆಲ್ಲ ಜಾಸ್ತಿ ತೊಗೊಳಕ್ಕೆ ಬಿಟ್ಟೇ ಬಿಟ್ಟಿದ್ದಾರೆ, ಬಟ್ಟೆ ತೊಗೊಳ್ಳೋದೇ ಜಾಸ್ತಿ ಬಿಟ್ಬಿಟ್ಟಿದ್ದಾರೆ. ತೊಗೊತಾರೆ ಇವಾಗ ಇವಾಗ ಸ್ವಲ್ಪ, ಅದು ತೊಗೊಂಡ್ರೆ ಅದು ಫುಲಾಮ್, ಓಕೆನಾ. ನಾನು ಹೇಳಿದ್ದು ಯಾವುದೂ ತೊಗೊಲಿಲ್ಲ, ಅವ್ರಿಗೆ ಇಷ್ಟ ಬಂದಿದ್ದು ತೊಗೊಂಡ್ರು. ಆ್ಯಕ್ಚುಲಿ ಹೇಳ್ದಿದ್ರಲ್ಲಿ ಸೈಜ್ ಇರಲಿಲ್ಲ, ಅದರಿಂದ ಹೇಳಿ ತೊಗೊಂಡ್ರು. ಬೇರೆ ಬೇರೆನ ಎರಡು ತೊಗೊಂಡ್ರು, ಪ್ಯಾಕ್ ಮಾಡಿಸಿದ್ರು. ಅದರಲ್ಲಿ ಒಂದು ಆಗಲಿಲ್ಲ, ಓಕೆನಾ. ಅಲ್ಲಿ ಏನು ಕಾಣ್ತಿದೆ ಅದು ಪಿಂಕ್ ಆ್ಯಂಡ್ ಏನು ಪರ್ಪಲ್ ಕಲರ್ ಏನು ಕಾಣ್ತಿದೆ ಅದು ಅವ್ರಿಗೆ ಆಗಲಿಲ್ಲ. ಹುಡುಗರಿಗೆ ಸ್ನ್ಯಾಕ್ಸ್ ಏನಾದ್ರು ತೊಗೊಳ್ಳೋಣ ಅಂತ ಹೇಳಿ ಬಂದಿದ್ವಿ. ಬರ್ಗರ್ ಬೇಕು ಅಂತ ಹೇಳ್ತಿದ್ರು, ಸೊ ಅದಕ್ಕೆ ಅಲ್ಲಿಗೆ ಬಂದಿದ್ವಿ. ಅವರು ಹೋಮ್ ಡೆಲಿವರಿ ಕೊಡ್ತೀವಿ ಅಂತ ಹೇಳಿದ್ರು. 20 ಮಿನಿಟ್ಸ್ 25 ಮಿನಿಟ್ಸ್ ಆಗುತ್ತೆ ಅಂತ ಅಂದರು ಆರ್ಡ್ರ್ ಮಾಡಿದ್ದೆಲ್ಲ ಕೊಡೋಕ್ಕೆ. ಸರಿ ಲೇಟ್ ಆಗುತ್ತೆ ನನ್ನ ಮನೆಗೆ ಬಿಡು ಅಂತ ಹೇಳಿದ್ದಕ್ಕೆ ಅವ್ರು ಇಲ್ಲ ಮ್ಯಾಮ್ ನೀವು ಹೋಗಿ ಪರವಾಗಿಲ್ಲ ಹೋಮ್ ಡೆಲಿವರಿ ಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಫೈನಲಿ ಪಾರ್ಸಲ್ ಮನೆಗೆ ಬಂತು. ಅದು ಬರೋ ತನಕನೇ 10 o'clock ಆಗಿಬಿಟ್ಟಿತ್ತು, ಓಕೆನಾ. ನಾವು ಆರ್ಡರ್ ಮಾಡಿದ್ದಿದ್ದು ಪನ್ನೀರು, 2 ಟೈಪ್ಸ್ ಆಫ್ ಬರ್ಗರು, ಒಂದು ಫ್ರೆಂಚ್ ಫ್ರೈಸು, ಒಂದು ಮೊಮೋಸು ಮತ್ತು ಒಂದು ಸ್ಯಾಂಡ್ವಿಚ್, ಓಕೆನಾ. ಬರ್ಗರ್ ಬಂದು ನನ್ನ ದೊಡ್ಡ ಮಗಳಿಗೂ ಇಷ್ಟ, ನನ್ನ ಹಸ್ಬೆಂಡ್ಗೂ ಇಷ್ಟ, ಅದಕ್ಕೆ ಅವರು 2 ಥರ ಬರ್ಗರ್ ತೊಗೊಂಡಿದ್ರು. ಸೊ ಎಲ್ಲನೂ ತಿಂದು ಮಲ್ಕೊಳ್ಳೋ ಅಷ್ಟರಲ್ಲಿ 10:30 ಆಗಿತ್ತು. ಇವತ್ತೊಂದು ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ.